Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, vasuki indicus ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಆಮೆ, ಮೊಸಳೆ, ಹಾವು, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. vasuki indicus ಎಂಬುದು ಒಂದು ಸರೀಸೃಪ ಆಗುತ್ತೆ, ಅಂದ್ರೆ ಒಂದು ಹಾವಾಗುತ್ತೆ. ಯಾಕೆ vasuki indicus ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಗುಜರಾತ್ನ ಕಚ್ ಪ್ರದೇಶದ ಪನಾಂದ್ರೋ ಎಂಬ ಸ್ಥಳದಲ್ಲಿ ಒಂದು ಗಣಿ ಇದೆ, ಸುಣ್ಣದ ಕಲ್ಲಿನ ಒಂದು ಗಣಿ ಇದೆ. ಆ ಗಣಿಯಲ್ಲಿ ಗಣಿಯ ಕೆಲಸವನ್ನ ಮಾಡುವಾಗ ಎರಡ್ ಸಾವಿರದ ಐದರಲ್ಲಿ ಒಂದು ಮಣ್ಣನ್ನ ಅಗಿತಾ ಇರ್ತಾರೆ. ಆ ಸಮಯದಲ್ಲಿ ಮೂಳೆಯಂತಹ ಕೆಲವೊಂದು ವಸ್ತುಗಳು ದೊರೆಯುತ್ತೆ, ಒಂದು ಪ್ರಾಣಿಯ ಮೂಳೆಯಂತಹ ಕೆಲವೊಂದು ವಸ್ತುಗಳು ದೊರೆಯುತ್ತೆ. ಸುಮಾರು ಇಪ್ಪತ್ತೇಳು ಪಳೆಯುಳಿಕೆಯ ವಸ್ತುಗಳು ದೊರೆಯುತ್ತೆ. ಈ ಚಿತ್ರವನ್ನ ತಾವು ಗಮನಿಸಬಹುದು. ಈ ವಸ್ತುಗಳು ಟೂ ತೌಸಂಡ್ ಫೈವ್ ನಲ್ಲಿ ದೊರೆಯುತ್ತೆ. ಸೊ ಈ ಒಂದು ಇಪ್ಪತ್ತೇಳು ಪಳೆಯುಳಿಕೆಯ ವಸ್ತುಗಳ ಮೇಲೆ I I T ರೂರ್ಕಿಯ ವಿಜ್ಞಾನಿಯಾಗಿರುವಂತಹ ಸುನೀಲ್ ವಾಜ್ಪೇಯಿ ಅವರು ಸ್ಟಡಿಯನ್ನ ಮಾಡ್ತಾರೆ, ಸಂಶೋಧನೆಯನ್ನ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಈ ವಸ್ತುಗಳು ಯಾವ ಪ್ರಾಣಿಗೆ ಸಂಬಂಧಪಟ್ಟಿದೆ ಅಂತ ಸ್ಟಡಿಯನ್ನ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಮುಂದೆ ಸಂಶೋಧನೆ ಮಾಡಿದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಇದೊಂದು ಹಾವಿನ ಪಳೆಯುಳಿಕೆಯ ವಸ್ತು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಮುಖ್ಯವಾಗಿ ಮ್ಯಾಡ್ಸೋಐಡ್ ಅನ್ನುವಂತಹ ಕುಟುಂಬಕ್ಕೆ ಸೇರಿದ ಒಂದು ಹಾವಿನ ವಿಶೇಷ ರಚನೆಗಳು ಅಂತ ಗೊತ್ತಾಗುತ್ತೆ. ಈ ಹಾವಿಗೆ ಅಥವಾ ಈ ಒಂದು ವಸ್ತುಗಳಿಗೆ vasuki indicus ಅಂತ ಹೇಳಿ ಹೆಸರನ್ನ ಇಡ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, vasuki indicus ಎಂಬ ಹೆಸರನ್ನ ಕೂಡ ಇದಕ್ಕೆ ನಾಮಕರಣ ಮಾಡ್ತಾರೆ. ಸೊ ಈ ಪಳೆಯುಳಿಕೆ ವಸ್ತುಗಳು ಏನ್ ಸಿಕ್ಕಿದ್ವಲ್ವಾ, ಇವು ಸುಮಾರು ನಾಲ್ಕು ಪಾಯಿಂಟ್ ಏಳು ಕೋಟಿ ವರ್ಷಗಳ ಹಿಂದೆ ಈ ಒಂದು ಹಾವು ಅಂದ್ರೆ ಸರೀಸೃಪ ಬದುಕಿತ್ತು ಅಂತ ಹೇಳಿ ತಮ್ಮ ಸಂಶೋಧನೆ ಮೂಲಕ ಅವರು ಹೇಳ್ತಾರೆ. ಸೊ ನಮಗೆ exam point of view important ಏನು ಅಂತಂದ್ರೆ ಎಲ್ಲಿ ಸಿಕ್ತು ಅನ್ನೋದು ಇಂಪಾರ್ಟೆಂಟ್. ಯಾವ ರಾಜ್ಯದಲ್ಲಿ? ಗುಜರಾತ್ ರಾಜ್ಯದಲ್ಲಿ ಸಿಗುತ್ತೆ.
ಮತ್ತು ಇನ್ನೊಂದು ಪಾಯಿಂಟ್ ಏನು ಅಂತಂದ್ರೆ, ಸೊ ಸ್ಟಡಿ ಆಫ್ ಫಾಸಿಲ್ಸ್, ಪಳೆಯುಳಿಕೆ ವಸ್ತುಗಳನ್ನ ಅಧ್ಯಯನ ಮಾಡೋಕೆ ಏನಂತಾರೆ ಅಂತ ಕೇಳ್ತಾರೆ. ಪ್ಯಾಲಿಯಂಟಾಲಜಿ ಅಂತ ಕರೀತಾರೆ, ಪ್ರಾಗ್ಜೀವಶಾಸ್ತ್ರ ಅಂತ ಕನ್ನಡದಲ್ಲಿ ನಾವು ಹೇಳ್ತೀವಿ. ಮತ್ತು vasuki indicus ಹೆಸರನ್ನ ಕೂಡ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಇಷ್ಟು ಪಾಯಿಂಟ್ಸ್ ತಮಗೆ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆ ಇದೆ, ಕೆ ಎಸ್ ಪ್ರಿಲಿಮ್ಸ್ ಅಲ್ಲಿ ಕೇಳ್ತಾರೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಭಾರತೀಯ ಪ್ರಜೆಯೊಬ್ಬನ ವಾರ್ಷಿಕ ಸರಾಸರಿ ಪ್ಲಾಸ್ಟಿಕ್ ಬಳಕೆ ಐದು ಪಾಯಿಂಟ್ ಮೂರು ಕೆಜಿ. ಎರಡನೇ ಸ್ಟೇಟ್ಮೆಂಟ್ ನೋಡಿ, ವಿಶ್ವದ ಪ್ರಜೆಯ ಸರಾಸರಿ ಪ್ಲಾಸ್ಟಿಕ್ ಬಳಕೆ ಇಪ್ಪತ್ತೊಂದು ಕೆಜಿ. ಸೊ ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಎರಡೂ ಹೇಳಿಕೆಗಳು ಕೂಡ ಸರಿಯಾಗುತ್ತೆ. ಭಾರತೀಯ ಪ್ರಜೆಯೊಬ್ಬನ ವಾರ್ಷಿಕ ಸರಾಸರಿ ಎಷ್ಟು ಪ್ಲಾಸ್ಟಿಕ್ ಅನ್ನ ಬಳಸ್ತಾನೆ ಅಂತಂದ್ರೆ ಐದು ಪಾಯಿಂಟ್ ಮೂರು ಕೆಜಿಯಷ್ಟು ಪ್ಲಾಸ್ಟಿಕ್ ಅನ್ನ ಬಳಸ್ತಾನೆ. ಅದೇ ರೀತಿ ವಿಶ್ವದ ಪ್ರಜೆಯ ಸರಾಸರಿ ಪ್ಲಾಸ್ಟಿಕ್ ಬಳಕೆ ಎಷ್ಟಿದೆ ಅಂತಂದ್ರೆ ಇಪ್ಪತ್ತೊಂದು ಕೆಜಿ ಇದೆ. ಸೊ ಇನ್ನು ನಾವು ಕಸವನ್ನ ಸರಿಯಾಗಿ ವಿಲೇವಾರಿ ಮಾಡದಿರುವಂತಹ ದೇಶಗಳ ಸೂಚ್ಯಂಕ ಪಟ್ಟಿಯಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ. ಯಾಕಂದ್ರೆ ಹೀಗೆ ನಾವು ಡೈಲಿ ಬೇಸಿಸ್ ಪ್ಲಾಸ್ಟಿಕ್ ಅನ್ನ ಬಳಸ್ತೀವಿ, ಬಟ್ ಅದನ್ನ ಸರಿಯಾಗಿ ವಿಲೇವಾರಿ ಮಾಡಲ್ಲ. ಅಂದ್ರೆ ಅದು ಕಸ ಆಗುತ್ತೆ. ಕಸ ಆದ್ಮೇಲೆ ಅದನ್ನ ಸರಿಯಾಗಿ ವಿಲೇವಾರಿ ಮಾಡಲ್ಲ. ಸೊ ಸರಿಯಾಗಿ ವಿಲೇವಾರಿ ಮಾಡದಿರುವಂತಹ ದೇಶಗಳ ಪಟ್ಟಿಯಲ್ಲಿ ನಮ್ಮ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಸರಿಯಾಗಿ ವಿಲೇವಾರಿಯಾಗದ ಪ್ಲಾಸ್ಟಿಕ್ ಕಸದ ಪ್ರಮಾಣ ಎಷ್ಟಿದೆ ಅಂದ್ರೆ ಎಪ್ಪತ್ತು ಲಕ್ಷ ಟನ್ನಷ್ಟಿದೆ. ಅಂದ್ರೆ ಎಪ್ಪತ್ತು ಲಕ್ಷ ಟನ್ಗಳಷ್ಟು ಪ್ಲಾಸ್ಟಿಕ್ ಏನಾಗ್ತಾ ಇದೆ, ಭೂಮಿಗೆ, ಸಮುದ್ರಕ್ಕೆ ಸೇರ್ತಾ ಇದೆ. ಸೊ ಅಂಕಿ ಅಂಶಗಳ ಪ್ರಕಾರ ನಮ್ಮಲ್ಲಿ ರೀಸೈಕಲ್ ಆಗುತ್ತಿರುವಂತಹ ಪ್ಲಾಸ್ಟಿಕ್ ಕಸದ ಪ್ರಮಾಣ ಎಷ್ಟಿದೆ ಅಂತಂದ್ರೆ ಶೇಕಡಾ ಹನ್ನೆರಡರಷ್ಟು ಮಾತ್ರ ಇದೆ. ಹಾಗಾಗಿ ಭಾರತೀಯ ಪ್ರಜೆಯೊಬ್ಬ ವಾರ್ಷಿಕ ಐದು ಪಾಯಿಂಟ್ ಮೂರು ಕೆಜಿಯಷ್ಟು ಪ್ಲಾಸ್ಟಿಕ್ ಅನ್ನ ಬಳಸ್ತಾನೆ. ವಿಶ್ವದ ಪ್ರಜೆಯ ಸರಾಸರಿ ಪ್ಲಾಸ್ಟಿಕ್ ಬಳಕೆ ಎಷ್ಟಿದೆ ಅಂತಂದ್ರೆ ಇಪ್ಪತ್ತೊಂದು ಕೆಜಿ ಇದೆ. ಮುಂದಿನ ಪ್ರಶ್ನೆ, ಭಾರತವು ಈ ಕೆಳಗಿನ ಯಾವ ದೇಶದಿಂದ ದ್ರವೀಕೃತ ನೈಸರ್ಗಿಕ ಅನಿಲವನ್ನ ಆಮದು ಮಾಡಿಕೊಳ್ಳುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಸೌದಿ ಅರೇಬಿಯಾ, ಇರಾಕ್, ಯುಎಇ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಭಾರತ ಸೌದಿ ಅರೇಬಿಯಾದಿಂದ, ಇರಾಕ್ ಇಂದ ಮತ್ತು ಯುಎಇ ಇಂದ ಕಚ್ಚಾ ತೈಲವನ್ನ ಮತ್ತು ದ್ರವೀಕೃತ ನೈಸರ್ಗಿಕ ಅನಿಲವನ್ನ ಆಮದು ಮಾಡಿಕೊಳ್ಳುತ್ತೆ. ಎಸ್ಪೆಷಲಿ ಹಾರ್ಮೂಜ್ ಜಲಸಂಧಿ ಮೂಲಕ ಆಮದನ್ನ ಮಾಡಿಕೊಳ್ಳುತ್ತೆ. ಬಟ್ ಇವಾಗ ಹಾರ್ಮೂಜ್ ಜಲಸಂಧಿಯಲ್ಲಿ ಹಡಗುಗಳ ಸಂಚಾರಕ್ಕೆ ಇರಾನ್ ತಡೆ ಒಡ್ಡಿದ್ರೆ ಈ ಕಚ್ಚಾ ತೈಲ ಮತ್ತು ದ್ರವೀಕೃತ ನೈಸರ್ಗಿಕ ಅನಿಲ ಏನ್ ಭಾರತಕ್ಕೆ ಬರಬೇಕು ಅದರ ಬೆಲೆ ಕೂಡ ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ಸೊ ಈ ಒಂದು ಕಾನ್ಸೆಪ್ಟ್ ಅನ್ನ ನಾವು ಮ್ಯಾಪ್ ಮೂಲಕ ಅರ್ಥ ಮಾಡ್ಕೋಬೇಕಾಗತ್ತೆ. ರೀಸೆಂಟ್ ಆಗಿ ಇಸ್ರೇಲ್ ಮೇಲೆ ಇರಾನ್ ಅಟ್ಯಾಕ್ ಅನ್ನ ಮಾಡುತ್ತೆ ಸುಮಾರು ಮುನ್ನೂರು ಡ್ರೋನ್ ಮತ್ತು ಕ್ಷಿಪಣಿಗಳ ಮೂಲಕ.
ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಅಂತ ಈ ಒಂದು ದಾಳಿಗೆ ಹೆಸರನ್ನ ಕೂಡ ಇರಾನ್ ಇಡುತ್ತೆ. ಈ ಪಾಯಿಂಟ್ ಅನ್ನ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್. ಸೊ ಈ ದಾಳಿಯ ನಂತರ ಇವಾಗ ಹಾರ್ಮೋಜ್ ಜಲಸಂಧಿಯಲ್ಲಿ ಇರಾನ್ ಏನ್ ಮಾಡ್ತಾ ಇದೆ? ಸೊ ಒಂದು ಹಡಗುಗಳ ಸಾಗಣೆಗೆ ತಡೆಯನ್ನ ಒಡ್ತಾ ಇದೆ. ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಇರಾನ್ ಈ ಒಂದು ಭಾಗದಲ್ಲಿ ಬರುತ್ತೆ, ಹಾರ್ಮೋಜ್ ಜಲಸಂಧಿ ಈ ಭಾಗದಲ್ಲಿ ಬರುತ್ತೆ. ಹಾರ್ಮೋಜ್ ಜಲಸಂಧಿ ಏನಿದೆ ಅದು ಪರ್ಷಿಯನ್ ಗಲ್ಫ್ ಮತ್ತು ಗಲ್ಫ್ ಆಫ್ ಓಮನ್ ನಡುವೆ ಬರುತ್ತೆ. ಪಿ ಜಿ ಅಂತ ನೆನಪಿನಲ್ಲಿ ಇಟ್ಕೋಬೇಕು. ಪರ್ಷಿಯನ್ ಗಲ್ಫ್ ಮತ್ತು ಗಲ್ಫ್ ಆಫ್ ಓಮನ್ ಅಥವಾ ಪಿ ಒ ಅಂತ ನೆನಪಿನಲ್ಲಿ ಇಟ್ಕೋಬಹುದು. ಪರ್ಷಿಯನ್ ಗಲ್ಫ್ ಮತ್ತು ಓಮನ್ ಗಲ್ಫ್ ಇವುಗಳ ನಡುವೆ ಹಾರ್ಮೋಜ್ ಜಲಸಂಧಿ ಬರುತ್ತೆ. ಸೊ ಇರಾನ್ ಏನ್ ಮಾಡ್ತಾ ಇದೆ, ಹಾರ್ಮೋಜ್ ಜಲಸಂಧಿ ಮೂಲಕ ಸಾಗಣೆ ಆಗುವಂತಹ ಹಡಗುಗಳ ಮೇಲೆ ತಡೆಯನ್ನ ಒಡ್ಡಿದ್ರೆ ಅವಾಗೇನಾಗುತ್ತೆ, ಇರಾಕ್, ಸೌದಿ ಅರೇಬಿಯಾ ಮತ್ತು ಇಸ್ರೇಲ್ ಮೂಲಕ ಭಾರತಕ್ಕೆ ಬರಬೇಕಾಗಿರುವಂತಹ ದ್ರವೀಕೃತ ನೈಸರ್ಗಿಕ ಅನಿಲ ಮತ್ತು ಮತ್ತು ಕಚ್ಚಾ ತೈಲ ಇವುಗಳ ಬೆಲೆ ಏರಿಕೆ ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ಜಾಗತಿಕ ನಕ್ಷೆಯಲ್ಲಿ ಭೌಗೋಳಿಕವಾಗಿ ಯಾವ ಯಾವ ಸ್ಥಳ ಎಲ್ಲೆಲ್ಲಿ ಬರುತ್ತೆ ಅಂತ ತಮಗೆ ಗೊತ್ತಿರಬೇಕಾಗತ್ತೆ. ಅದೇ ರೀತಿ ಇರಾನ್ ಕ್ಯಾಸ್ಪಿಯನ್ ಸಮುದ್ರದ ಜೊತೆ ಗಡಿಯನ್ನ ಕೂಡ ಹಂಚಿಕೊಳ್ಳುತ್ತೆ. ಈ ಭಾಗದಲ್ಲಿ ಕ್ಯಾಸ್ಪಿಯನ್ ಸಮುದ್ರ ಬರುತ್ತೆ. ಸೊ ರೀಸೆಂಟ್ ಆಗಿ ಈ ಒಂದು ಭಾಗದಲ್ಲಿ ಬಹಳಷ್ಟು ಒಂದು ಪ್ರಾಬ್ಲಮ್ಸ್ ಗಳಾಗ್ತಾ ಇದೆ ಇಂಟರ್ನ್ಯಾಷನಲ್ ರಿಲೇಷನ್ಸ್ಗೆ ಸಂಬಂಧಪಟ್ಟಂತೆ. ಎಸ್ಪೆಷಲಿ ರೆಡ್ ಸಿ ಇರಬಹುದು. ರೆಡ್ ಸಿ ಈ ಕಡೆ ಕೆಳಗಡೆ ಭಾಗದಲ್ಲಿ ಬರುತ್ತೆ. ಸೊ ಈ ರೆಡ್ ಸಿಯಲ್ಲೂ ಕೂಡ ಒಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದೆ. ಎಸ್ಪೆಷಲಿ ಹೌತಿ ಬಂಡುಕೋರರ ಗುಂಪು ಈ ಕೆಂಪು ಸಮುದ್ರದ ಮೂಲಕ ಹೋಗ್ತಾ ಇರುವಂತಹ, ಸಾಗಣೆ ಆಗ್ತಾ ಇರುವಂತಹ ವಾಣಿಜ್ಯ ಹಡಗುಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಕೂಡ ಮಾಡ್ತಾ ಇದ್ರು. ಆ ಕಾನ್ಸೆಪ್ಟ್ ಅನ್ನ ನಾವು ಪ್ರೀವಿಯಸ್ ಕ್ಲಾಸ್ ನಲ್ಲಿ ಕವರ್ ಮಾಡಿದೀವಿ ಆಲ್ರೆಡಿ ಹಳೆಯ ಕ್ಲಾಸ್ಗಳಲ್ಲಿ. ಸೊ ಕಂಪ್ಲೀಟ್ ಕ್ಲಾಸ್ಗಳನ್ನ ಎವ್ರಿ ಡೇ ನೋಡ್ತಾ ಇದ್ರೆ ನಿಮ್ಗೆ ಕಾನ್ಸೆಪ್ಟ್ ಲಿಂಕ್ ಸಿಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಪ್ರತಿ ವರ್ಷ ವಿಶ್ವ ಭೂಮಿ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಏಪ್ರಿಲ್ ಇಪ್ಪತ್ತು, ಏಪ್ರಿಲ್ ಇಪ್ಪತ್ತೊಂದು, ಏಪ್ರಿಲ್ ಇಪ್ಪತ್ತೆರಡು, ಏಪ್ರಿಲ್ ಇಪ್ಪತ್ನಾಲ್ಕು. ಸರಿಯಾದ ಉತ್ತರ ಆಯ್ಕೆ ಮೂರು ಆಗುತ್ತೆ. ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ವಿಶ್ವ ಭೂಮಿ ದಿನನ್ನ ಆಚರಣೆ ಮಾಡ್ತೀವಿ, ವರ್ಲ್ಡ್ ಅರ್ತ್ ಡೇ ನ ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ಎಕ್ಸಾಮ್ ನಲ್ಲಿ ಏನ್ ಕೇಳ್ತಾರೆ ಅಂತಂದ್ರೆ ಥೀಮ್ ಅನ್ನ ಕೇಳ್ತಾರೆ, ಧ್ಯೇಯ ವಾಕ್ಯ ಏನು ಅಂತ. ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ನಾವು ಸೆಲೆಬ್ರೇಟ್ ಮಾಡ್ತೀವಿ, ಬಟ್ ಈ ವರ್ಷದ ಧ್ಯೇಯ ವಾಕ್ಯ ಏನು ಟೂ ತೌಸಂಡ್ ಟ್ವೆಂಟಿ ಫೋರ್ದು ಅಂತ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಈ ವರ್ಷದ ಥೀಮ್ ಏನು ಅಂತಂದ್ರೆ ಪ್ಲಾನೆಟ್ಸ್ ವರ್ಸಸ್ ಪ್ಲಾಸ್ಟಿಕ್ ಅನ್ನೋದು ಈ ವರ್ಷದ ಧ್ಯೇಯ ವಾಕ್ಯ ಥೀಮ್ ಆಗುತ್ತೆ. ಗ್ರಹಗಳು ವರ್ಸಸ್ ಪ್ಲಾಸ್ಟಿಕ್ ಅನ್ನೋದು ಈ ವರ್ಷದ ಧ್ಯೇಯವಾಗುತ್ತೆ. ಸೊ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಈ ವರ್ಲ್ಡ್ ಅರ್ತ್ ಡೇ ನ ಸೆಲೆಬ್ರೇಟ್ ಮಾಡ್ತಾರೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಏಪ್ರಿಲ್ ಇಪ್ಪತ್ತು, ಏಪ್ರಿಲ್ ಇಪ್ಪತ್ತೆರಡು, ಏಪ್ರಿಲ್ ಇಪ್ಪತ್ನಾಲ್ಕು, ಏಪ್ರಿಲ್ ಇಪ್ಪತ್ತಾರು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನ ಆಚರಣೆ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ.
ಎಪ್ಪತ್ಮೂರನೇ ಸಾಂವಿಧಾನಿಕ ತಿದ್ದುಪಡಿ ಮಾಡುವುದರ ಮೂಲಕ ಪಂಚಾಯತ್ ರಾಜ್ ಕಾಯ್ದೆಯನ್ನ ಸಾಂವಿಧಾನಿಕಗೊಳಿಸಲಾಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಎಪ್ಪತ್ಮೂರನೇ ತಿದ್ದುಪಡಿ. ಸೊ ಇದನ್ನ ನಿಮ್ಮ ಪಿ ಡಿ ಒ ಎಕ್ಸಾಮ್ ನಲ್ಲೂ ಕೂಡ ಕೇಳ್ತಾರೆ. ಈ ಪ್ರಶ್ನೆಯನ್ನ ಕೂಡ ನಿಮ್ಮ ಪಿ ಡಿ ಒ ಎಕ್ಸಾಮ್ ನಲ್ಲಿ, ಕಮಿಂಗ್ ಪಿ ಡಿ ಒ exam ನಲ್ಲಿ ಕೇಳ್ತಾರೆ. ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ನೆನಪಿನಲ್ಲಿ ಇಟ್ಕೊಳ್ಳೇಬೇಕು, ಏಪ್ರಿಲ್ ಟ್ವೆಂಟಿ ಫೋರ್ ಅಂದು ಸೆಲೆಬ್ರೇಟ್ ಮಾಡ್ತೀವಿ. ಇನ್ನೊಂದು ಪಾಯಿಂಟ್ ತಮಗೆ ಗೊತ್ತಿರಬೇಕಾಗುತ್ತೆ, ಮನಮೋಹನ್ ಸಿಂಗ್ ಅವರು ಇಪ್ಪತ್ನಾಲ್ಕು ಏಪ್ರಿಲ್ ಸಾವ ಎರಡ್ ಸಾವಿರದ ಹತ್ತು, ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಇಯರ್ ಮತ್ತು ಡೇಟ್. ಇಪ್ಪತ್ನಾಲ್ಕು ಏಪ್ರಿಲ್ ಎರಡ್ ಸಾವಿರದ ಹತ್ತರಂದು ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನ ಘೋಷಣೆ ಮಾಡ್ತಾರೆ. ಯಾವಾಗ ಘೋಷಣೆ ಮಾಡಿದ್ರು ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಇಪ್ಪತ್ನಾಲ್ಕು ಏಪ್ರಿಲ್ ಎರಡ್ ಸಾವಿರದ ಹತ್ತರಂದು ಘೋಷಣೆ ಮಾಡ್ತಾರೆ. ಅಲ್ಲಿ ಮನಮೋಹನ್ ಸಿಂಗ್ ಅವರು ಘೋಷಣೆ ಮಾಡ್ತಾರೆ. ಸಪೋಸ್ ಎಕ್ಸಾಮ್ ನಲ್ಲಿ ಆಪ್ಷನ್ಸ್ ಅಲ್ಲಿ ಯಾರು ಘೋಷಣೆ ಮಾಡಿದ್ರು ಅಂತ ಆಪ್ಷನ್ಸ್ ಅಲ್ಲಿ ಕೇಳಿದ್ರೆ ನರೇಂದ್ರ ಮೋದಿ ಅವರು ಆಪ್ಷನ್ಸ್ ಅಲ್ಲಿ ಇರ್ತಾರೆ. ಅದು ನಿಮಗೆ ಕನ್ಫ್ಯೂಸ್ ಆಗ್ಲಿ ಅಂತ ಕೊಡ್ತಾರೆ. ಹಾಗಾಗಿ ನೆನಪಿನಲ್ಲಿ ಇಟ್ಕೋಬೇಕು, ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಅವರಿಗೆ ನಾವು ವೋಟ್ ಹಾಕ್ಬೇಕಾಗತ್ತೆ. ಯಾವಾಗ ಎಕ್ಸಾಮ್ ನಲ್ಲಿ ಕೇಳಿದ್ರೆ ಟಿಕ್ ಹಾಕ್ಬೇಕು, vote in the sense tick ಹಾಕ್ಬೇಕಾಗತ್ತೆ. ಮನಮೋಹನ್ ಸಿಂಗ್ ಅವರು ಇಪ್ಪತ್ನಾಲ್ಕು ಏಪ್ರಿಲ್ ಟೂ ತೌಸಂಡ್ ಟೆನ್ ರಂದು ಮೊದಲ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನ ಘೋಷಣೆ ಮಾಡಿದ್ರು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ಸಾಲಿನಲ್ಲಿ ನೇರ ತೆರಿಗೆ ನಿವ್ವಳ ಸಂಗ್ರಹ ಎಷ್ಟಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಹತ್ತೊಂಬತ್ತು ಪಾಯಿಂಟ್ ಐವತ್ತೆಂಟು ಲಕ್ಷ ಕೋಟಿ, ಇಪ್ಪತ್ತು ಐದು ಲಕ್ಷ ಕೋಟಿ, ಇಪ್ಪತ್ತು ಪಾಯಿಂಟ್ ಐವತ್ತೆಂಟು ಲಕ್ಷ ಕೋಟಿ, ಇಪ್ಪತ್ತೆಂಟು ಪಾಯಿಂಟ್ ಎಂಬತ್ತು ಲಕ್ಷ ಕೋಟಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಆರ್ಥಿಕ ಸಾಲಿನಲ್ಲಿ ನೇರ ತೆರಿಗೆ ನಿವ್ವಳ ಸಂಗ್ರಹ ಹತ್ತೊಂಬತ್ತು ಪಾಯಿಂಟ್ ಐವತ್ತೆಂಟು ಲಕ್ಷ ಕೋಟಿಯಷ್ಟಿದೆ. ಮುಂದಿನ ಪ್ರಶ್ನೆ, ಆರೋಗ್ಯ ವಿಮಾ ಸೌಲಭ್ಯವನ್ನ ಪಡೆಯೋಕೆ ಗರಿಷ್ಠ ವಯೋಮಿತಿ ಎಷ್ಟಿರಬೇಕು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಅರವತ್ತು ವರ್ಷ, ಅರವತ್ತೈದು ವರ್ಷ, ಎಪ್ಪತ್ತು ವರ್ಷ, ಯಾವುದೇ ವಯಸ್ಸಿನ ಮಿತಿ ಇಲ್ಲ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಆರೋಗ್ಯ ವಿಮಾ ಸೌಲಭ್ಯವನ್ನ ಪಡೆಯೋಕೆ ಯಾವುದೇ ವಯಸ್ಸಿನ ಮಿತಿ ಇರೋದಿಲ್ಲ. ಸೊ ಹೊಸದಾಗಿ ನೀವೇನಾದ್ರೂ ವಿಮಾ ಸೌಲಭ್ಯವನ್ನ ಪಡಿಬೇಕು ಅಂತಂದ್ರೆ ಮೊದಲು ನಿಗದಿಪಡಿಸಿದಂತಹ ಗರಿಷ್ಠ ವಯೋಮಿತಿಯ ಒಂದು ಪ್ರಮಾಣವನ್ನ ಭಾರತೀಯ ವಿಮೆ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ರದ್ದನ್ನ ಪಡಿಸಿರುತ್ತೆ, ಅದನ್ನ ರದ್ದು ಮಾಡಿರುತ್ತೆ. ಸೊ ಮೊದಲು ಎಷ್ಟು ಲಿಮಿಟ್ ಇತ್ತು ಗರಿಷ್ಠ ವಯೋಮಿತಿ ಅಂದ್ರೆ ಅರವತ್ತೈದು ವರ್ಷ ಇತ್ತು. ಬಟ್ ಇವಾಗ ಅದನ್ನ ರದ್ದುಪಡಿಸಿ ಯಾವುದೇ ವಯೋಮಿತಿಯ ಒಂದು ಲಿಮಿಟ್ ಅನ್ನ ಇಟ್ಟಿಲ್ಲ. ಇವಾಗ ಯಾರು ಬೇಕಾದ್ರೂ ಕೂಡ ಗರಿಷ್ಠ ವಯೋಮಿತಿ ಇದ್ದವರು ಕೂಡ ಆರೋಗ್ಯ ವಿಮೆಯ ಸೌಲಭ್ಯವನ್ನ ಪಡ್ಕೋಬಹುದು ಅಂತ ಹೇಳಿ ಈ ಮೂಲಕ ತಮ್ಗೆ ಗೊತ್ತಿರಬೇಕಾಗತ್ತೆ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶ ಫಿಯೋಲ್ಜಿ ಒನ್ ಟೂ ಅನ್ನುವಂತಹ ವಿಮಾನ ವಿರೋಧಿ ಕ್ಷಿಪಣಿಯನ್ನ ಪರೀಕ್ಷಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಉಕ್ರೇನ್, ಇರಾನ್, ಉತ್ತರ ಕೊರಿಯಾ, ಈಜಿಪ್ಟ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ನಾರ್ತ್ ಕೊರಿಯಾ ಏನ್ ಮಾಡ್ತು ಅಂತಂದ್ರೆ ಫಿಯೋಲ್ಜಿ ಒನ್ ಟೂ ಅನ್ನುವಂತಹ ವಿಮಾನ ವಿರೋಧಿ ಕ್ಷಿಪಣಿಯನ್ನ ಪರೀಕ್ಷೆ ಮಾಡುತ್ತೆ. ಸೊ ಕೊರಿಯಾದ ಪಶ್ಚಿಮ ಸಮುದ್ರದಲ್ಲಿ ಟೆಸ್ಟ್ ಅನ್ನ ಮಾಡುತ್ತೆ ಈ ಒಂದು ಫಿಯೋಲ್ಜಿ ಒನ್ ಟೂ ವಿರೋಧಿ ವಿಮಾನ ಕ್ಷಿಪಣಿಯನ್ನ. ಹಾಗೆ ವಾಸನ್ ಒನ್ ಮತ್ತು ರಾ ತ್ರೀ ಅನ್ನುವಂತಹ ಸೂಪರ್ ಲಾರ್ಜ್ ಸ್ಟ್ರಾಟಜಿಕ್ ಕ್ರೂಸ್ ಕ್ಷಿಪಣಿಗಳ ಪರೀಕ್ಷೆಯನ್ನ ಕೂಡ ಮಾಡುತ್ತೆ. ಹಾಗೆ ರೀಸೆಂಟ್ ಆಗಿ ಇನ್ನೊಂದು ಕ್ಷಿಪಣಿ ಸುದ್ದಿಯಲ್ಲಿತ್ತು, ಅದು ಯಾವುದು ಅಂದ್ರೆ ಬ್ರಹ್ಮೋಸ್. ಯಾಕೆ ಬ್ರಹ್ಮೋಸ್ ಸುದ್ದಿಯಲ್ಲಿದೆ ಅಂತಂದ್ರೆ ಭಾರತ ಬ್ರಹ್ಮೋಸ್ ಕ್ಷಿಪಣಿಯನ್ನ ಫಿಲಿಪೈನ್ಸ್ಗೆ ರಫ್ತನ್ನ ಮಾಡ್ತಾ ಇದೆ. ಸೊ ಫಿಲಿಪೈನ್ಸ್ಗೆ ರೀಸೆಂಟ್ ಆಗಿ ಭಾರತ ಬ್ರಹ್ಮೋಸ್ ಕ್ಷಿಪಣಿಯನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಆ ಪಾಯಿಂಟ್ ನಮ್ಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿಯ ಮಹಾನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ನಯಿ ಪಂಕಜ್ ಕುಮಾರ್, ಸುರೇಶ್ ಚಂದ್ ಯಾದವ್, ಗಜೇಂದ್ರ ಸಿಂಗ್, ನಳಿನ್ ಪ್ರಭಾತ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ನಳಿನ್ ಪ್ರಭಾತ್ ಅವರು ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿಯ ಮಹಾನಿರ್ದೇಶಕರಾಗಿ ನೇಮಕಗೊಂಡಿರ್ತಾರೆ. ಸೊ ನಳಿನ್ ಪ್ರಭಾತ್ ಅವರು ಸಾವಿರದ ಒಂಬೈನೂರ ತೊಂಬತ್ತೆರಡರ I P S ಬ್ಯಾಚ್ನ ಅಧಿಕಾರಿ ಕೂಡ ಆಗಿರ್ತಾರೆ. ಎಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಇದೆ. ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಸೊ ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸ್ ಇರುತ್ತೆ. ಸೊ ಒಂದು ಸಲ ತಾವು ಜಾಯಿನ್ ಆದ್ರೆ ಎಲ್ಲಾ ತಿಂಗಳ ಪ್ರಚಲಿತ ಘಟನೆಗಳನ್ನ ತಾವು ನೋಡ್ಕೋಬಹುದು ವಿತೌಟ್ ಆಡ್ಸ್, ಎಸ್ಪೆಷಲಿ ನಿಮ್ಮ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ಕೆ ಎ ಎಸ್ ಮೇನ್ಸ್ ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಕೂಡ ಅವೈಲೇಬಲ್ ಇರುತ್ತೆ. ಬಹಳಷ್ಟು ಜನ ಕೇಳ್ತಾ ಇರ್ತಾರೆ ಕೆ ಎ ಎಸ್ ಮೇನ್ಸ್ಗೆ ಮಾಡೆಲ್ ಆನ್ಸರ್ಸ್ ಬೇಕು ಓಲ್ಡ್ ಕ್ವಶನ್ ಪೇಪರ್ಸ್ಗೆ ಅಂತ. ಸೊ ಮೇನ್ಸ್ ನ ಓಲ್ಡ್ ಕ್ವಶನ್ ಪೇಪರ್ನ model answer with discussion available ಇರುತ್ತೆ, ಅದನ್ನ ಕೂಡ ತಾವು ಜಾಯಿನ್ ಆಗಬಹುದು. ಅದೇ ರೀತಿ join to learn ಅಫಿಷಿಯಲ್ ಆಪ್ ನಲ್ಲಿ K A S, P D O, V A O, V O, A O, A O ಎಲ್ಲ ಎಕ್ಸಾಮ್ಸ್ಗಳಿಗೂ ಕೂಡ ಒಂದು classes, notes, test series available ಇರುತ್ತೆ. ಒಂದ್ಸಲ join to learn official app ಅನ್ನ ಚೆಕ್ ಮಾಡಬಹುದು. ಸೊ ಈ ಆಪ್ ಮೂಲಕ ತಾವು ಮನೆಯಲ್ಲಿ ಕುಳಿತು ಎಲ್ಲಾ ಎಕ್ಸಾಮ್ಸ್ಗಳಿಗೂ ಕೂಡ ಪ್ರಿಪರೇಷನ್ ಅನ್ನ ಮಾಡಬಹುದು ಆನ್ your self study. ನಿಮ್ಮ ಸೆಲ್ಫ್ ಸ್ಟಡಿ ಮೂಲಕ ತಯಾರಿಯನ್ನ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.